AKASHavani Hassan ಸಿರಿಗನ್ನಡಂ ಗೆಲ್ಗೆ ಗೆಲ್ಗೆ ಕನ್ನಡ ನಾಡು ನುಡಿ ಸಾಂಸ್ಕೃತಿಕ ಹೆಮ್ಮೆ ಕುರಿತ ವಿಶೇಷ ಸರಣಿ ಕಾರ್ಯಕ್ರಮ. ಪ್ರಸ್ತುತಿ ಅರಕಲಗೂಡು ವಿ ಮಧುಸೂದನ್. ಕಾರ್ಯಕ್ರಮದ ನಿರ್ವಹಣೆ ಬಿವಿ ಶ್ರೀಧರ್. ಕೇಳಿ ಸಿರಿಗನ್ನಡಂ ಗೆಲ್ಗೆ ಗೆಲ್ಗೆ.
ಪ್ರೀತಿಯ ಕೇಳುಗರೆ, ನಮಸ್ಕಾರ. ಸಿರಿಗನ್ನಡಂ ಗೆಲ್ಗೆ ಕನ್ನಡ ನಾಡು ನುಡಿ ಹಾಗೂ ಸಾಂಸ್ಕೃತಿಕ ಹೆಮ್ಮೆ ಕುರಿತ ವಿಶೇಷ ಕಾರ್ಯಕ್ರಮ ಸರಣಿಗೆ ತಮ್ಮೆಲ್ಲರಿಗೂ ಸ್ವಾಗತ. ಇಂದಿನ ಸಿರಿಗನ್ನಡಂ ಗೆಲ್ಗೆ ಸಂಚಿಕೆಯಲ್ಲಿ ಕನ್ನಡ ನಾಡಿನ ನದಿಗಳ ಬಗ್ಗೆ ಮಾತನಾಡಲಿದ್ದಾರೆ A V Rashmi.
A V Rashmi Arakalagudu V Rashmi ಎಂದೇ ಸಾಹಿತ್ಯ ವಲಯದಲ್ಲಿ ಪರಿಚಿತರು. ಮೂಲತಃ ಹಾಸನ ಜಿಲ್ಲೆಯ ಅರಕಲಗೂಡಿನವರು. ತಂದೆ ಶ್ರೀ ವರದರಾಜು, ತಾಯಿ ಶ್ರೀಮತಿ ಜಯಮ್ಮ. ಮೈಸೂರು ವಿಶ್ವವಿದ್ಯಾನಿಲಯದಿಂದ ಪತ್ರಿಕೋದ್ಯಮ ಹಾಗೂ ಸಮೂಹ ಸಂವಹನ ವಿಷಯದಲ್ಲಿ ಎಂಎ ಪದವಿ ಪಡೆದಿದ್ದು, ಪ್ರಸ್ತುತ ಹಾಸನದ ಸರ್ಕಾರಿ ಕಲಾ ವಾಣಿಜ್ಯ ಮತ್ತು ಸ್ನಾತಕೋತ್ತರ ಸ್ವಾಯತ್ತ ಕಾಲೇಜಿನ ಪತ್ರಿಕೋದ್ಯಮ ವಿಷಯದಲ್ಲಿ ಉಪನ್ಯಾಸಕಿಯಾಗಿ ಕಾರ್ಯನಿರ್ವಹಿಸುತ್ತಿದ್ದಾರೆ. ಹಾಸನದ ಪ್ರತಿಷ್ಠಿತ ಸ್ವಾಯತ್ತ ಕಲಾ ಕಾಲೇಜಿನ ಬಿಒಎಸ್ ಹಾಗೂ ಬಿಒಇ ಮಂಡಳಿಯ ಸದಸ್ಯರಾಗಿ ಕಾರ್ಯನಿರ್ವಹಿಸುತ್ತಿದ್ದಾರೆ. ವಿವಿಧ ಪತ್ರಿಕೆಗಳಲ್ಲಿ ಹಲವು ಲೇಖನಗಳು, ಸಂಶೋಧನಾ ಪತ್ರಿಕೆಗಳನ್ನು ಪ್ರಕಟಿಸಿದ್ದು, ವಿವಿಧ ಸಾಹಿತ್ಯ ಗೋಷ್ಠಿಗಳಲ್ಲಿ ಭಾಗವಹಿಸಿದ್ದಾರೆ. ಪ್ರಸ್ತುತ ಮೈಸೂರು ವಿಶ್ವವಿದ್ಯಾನಿಲಯದಲ್ಲಿ ಸಂಶೋಧನೆ ನಡೆಸುತ್ತಿರುವ ಇವರು ಇದೀಗ ಕನ್ನಡ ನಾಡಿನ ನದಿಗಳು ಎಂಬ ವಿಷಯ ಕುರಿತು ನಿಮ್ಮೊಂದಿಗೆ ವಿಚಾರಗಳನ್ನು ಹಂಚಿಕೊಳ್ಳಲಿದ್ದಾರೆ. ಅರಕಲಗೂಡು ವಿ ರಶ್ಮಿ.
ಕನ್ನಡ ನಾಡಿನ ನದಿಗಳು ಪ್ರಕೃತಿಯ ಎದೆಯಿಂದುಕ್ಕಿ ಜೀವ ಸೆಲೆಯಂತೆ ಹರಿದು ಬರುವ ನದಿಗಳು ಮಾನವನ ನಾಗರಿಕತೆಗೆ ನಾಂದಿ ಹಾಡುವಲ್ಲಿ ಪ್ರಮುಖ ಪಾತ್ರವಹಿಸಿವೆ. ನದಿಗಳು ಜೀವಸೆಲೆಗಳಾಗಿದ್ದು ನಾಡಿನ ಸಾಮಾಜಿಕ, ಆರ್ಥಿಕ, ಸಾಂಸ್ಕೃತಿಕ ಹಾಗೂ ಧಾರ್ಮಿಕ ಜೀವನದಲ್ಲಿ ಅತ್ಯಂತ ಪ್ರಮುಖ ಪಾತ್ರ ವಹಿಸುತ್ತವೆ. ನಮ್ಮ ನಾಡಿನ ನದಿಗಳನ್ನು ಪುಣ್ಯಭೂಮಿಗಳು, ಪಾಪನಾಶಿನಿ ಹಾಗೂ ತೀರ್ಥವಾಹಿನಿಗಳೆಂದು ಹೆಸರಿಸಲಾಗಿದೆ. ಕರ್ನಾಟಕದ ನದಿಗಳು ಪಶ್ಚಿಮ ಘಟ್ಟಗಳಲ್ಲಿ ಮತ್ತು ಉನ್ನತ ಬೆಟ್ಟಗುಡ್ಡಗಳಲ್ಲಿ ಹುಟ್ಟಿ ಇಳಿಜಾರು ಪ್ರದೇಶಗಳಲ್ಲಿ ಹರಿದು ಅರಬ್ಬಿ ಸಮುದ್ರ ಮತ್ತು ಬಂಗಾಳ ಕೊಲ್ಲಿಯನ್ನು ಸೇರುವವು. ಉತ್ತರ ಭಾರತದ ನದಿಗಳಂತಲ್ಲದೆ ಇವು ಮಳೆಯಾಧಾರಿತವಾಗಿದ್ದು ಮಳೆಗಾಲದಲ್ಲಿ ಮಾತ್ರ ತುಂಬಿ ಹರಿದು ಬೇಸಿಗೆಯಲ್ಲಿ ಬತ್ತಿ ಹೋಗಿ ಅಥವಾ ತೀರಾ ಕಡಿಮೆ ನೀರು ಹರಿಸುವ ನದಿಗಳಾಗಿವೆ. ಇವು ಘಟ್ಟ ಪ್ರದೇಶದ ಇಳಿಜಾರಿನಲ್ಲಿ ಹರಿಯುವುದರಿಂದ ರಮಣೀಯವಾದ ಜಲಪಾತಗಳ ನಿರ್ಮಾಣಕ್ಕೆ ಕಾರಣವಾಗಿವೆ ಹಾಗೂ ಜಲವಿದ್ಯುತ್ ಉತ್ಪಾದನೆಗೂ ಅನುಕೂಲವಾಗಿವೆ. ಈ ನಿಟ್ಟಿನಲ್ಲಿ ಕಾವೇರಿ, ಶರಾವತಿ, ಕಾಳಿ, ಭದ್ರಾ, ತುಂಗಭದ್ರಾ ನದಿಗಳನ್ನು ಹೆಸರಿಸಬಹುದಾಗಿದೆ. ಇವು ಪ್ರವಾಸಿಗರನ್ನು ಆಕರ್ಷಿಸಿ ಪ್ರವಾಸೋದ್ಯಮವನ್ನು ಶ್ರೀಮಂತಗೊಳಿಸಿವೆ. ನಾಡಿನ ನದಿಗಳು ನಿರ್ಮಿಸಿದ ಸುಂದರ ರಮಣೀಯ ಜಲಪಾತಗಳೆಂದರೆ ಗೇರು ಸೊಪ್ಪೆಯ ಬಳಿ ಇರುವ ಜೋಗ ಜಲಪಾತ, ಬಂದಾಜೆ, ಉಂಚಳ್ಳಿ, ಛಾಯಾ ಭಗವತಿ, ಶಿಂಷಾ, ಮಾಗೋಡು, ಗೋಕಾಕ್, ಲಂಗುಳಿ, ಹೊಗೇನಕಲ್, ಚುಂಚನಕಟ್ಟೆ, ಗಗನಚುಕ್ಕಿ ಭರಚುಕ್ಕಿ, ಇರುಪ್ಪು, ಹೆಬ್ಬೆ ಹಾಗೂ ಸಾತೋಡಿ ಇವೇ ಮುಂತಾದವುಗಳಾಗಿವೆ. ಕನ್ನಡ ನಾಡಿನ ನದಿಗಳನ್ನು ಪೂರ್ವಾಭಿಮುಖವಾಗಿ ಹರಿಯುವ ನದಿಗಳು ಮತ್ತು ಪಶ್ಚಿಮಾಭಿಮುಖವಾಗಿ ಹರಿಯುವ ನದಿಗಳೆಂದು ಎರಡೂ ರೀತಿ ವರ್ಗೀಕರಿಸಲಾಗಿದೆ. ಬೆರಳೆಣಿಕೆಯಷ್ಟು ನದಿಗಳನ್ನು ಬಿಟ್ಟರೆ ಸಾಮಾನ್ಯವಾಗಿ ನಮ್ಮ ನಾಡಿನ ಎಲ್ಲಾ ನದಿಗಳು ಸ್ತ್ರೀ ಹೆಸರನ್ನೇ ಧಾರಣೆ ಮಾಡಲ್ಪಟ್ಟಿವೆ. ನಮ್ಮ ನದಿಗಳು ಹಲವು ರಾಜ್ಯಗಳಲ್ಲಿ ಹರಿಯುವುದರಿಂದ ರಾಜ್ಯಗಳನ್ನು ಆರ್ಥಿಕವಾಗಿ ಸಂಪದ್ಭರಿತಗೊಳಿಸಿವೆ. ಅಲ್ಲದೆ ರಾಜ್ಯ ರಾಜ್ಯಗಳ ನಡುವೆ ವಿವಾದಕ್ಕೂ ಕಾರಣವಾಗಿವೆ. ಕೃಷ್ಣಾ ನದಿಯ ವಿಚಾರವಾಗಿ ಆಂಧ್ರಪ್ರದೇಶ, ಕಾವೇರಿ ವಿಚಾರವಾಗಿ ತಮಿಳುನಾಡು, ಕೇರಳ ಮತ್ತು ಪಾಂಡಿಚೇರಿ, ಮಹಾದಾಯಿ ವಿಚಾರವಾಗಿ ಗೋವಾ ಹೀಗೆ ಮುಗಿಯದ ಕಲಹಗಳಿಗೆ ಎಡೆಮಾಡಿಕೊಟ್ಟಿದೆ. ನದಿಗಳು ನಾಡಿನ ಜಲಸಂಪನ್ಮೂಲಗಳಾಗಿರುವುದರಿಂದ ನೀರಾವರಿ, ವಿದ್ಯುಚ್ಛಕ್ತಿ ಉತ್ಪಾದನೆ, ಮೀನುಗಾರಿಕೆ ಹಾಗೂ ಕಾರ್ಖಾನೆಗಳ ಸ್ಥಾಪನೆಗೆ ಅಗತ್ಯ ಮೂಲಭೂತ ಸೌಕರ್ಯಗಳನ್ನು ಒದಗಿಸುವುದರಿಂದ ಈ ರೀತಿಯ ಕಲಹಗಳು ಸಾಮಾನ್ಯವೆನಿಸಿದರೂ ಇವುಗಳ ಆಳದಲ್ಲಿ ಕೆಲಸ ಮಾಡುವ ರಾಜಕಾರಣವೂ ಇಲ್ಲವೆಂದಿಲ್ಲ. ಕನ್ನಡ ನಾಡಿನ ನದಿಗಳು ಮಳೆಗಾಲದಲ್ಲಿ ಉಕ್ಕಿ ಹರಿದು ಬೇಸಿಗೆಯಲ್ಲಿ ಬತ್ತಿ ಹೋಗಿ ಸಣ್ಣ ಧಾರೆಯಾಗುತ್ತವೆ. ನದಿಗಳು ಅತಿವೃಷ್ಟಿಯಿಂದ ಒಮ್ಮೊಮ್ಮೆ ಕೆರಳುವುದೂ ಉಂಟು. ಕನ್ನಡ ನಾಡಿನ ನದಿಗಳನ್ನು ಪ್ರಮುಖವಾಗಿ ಕೃಷ್ಣಾ ಕೊಳ್ಳ ಮತ್ತು ಕಾವೇರಿ ಕೊಳ್ಳವೆಂದು ವರ್ಗೀಕರಣ ಮಾಡಲಾಗಿದೆ. ಕೃಷ್ಣಾ ನದಿ ಕೊಳ್ಳ. ಕೃಷ್ಣಾ ನದಿಯು ಭಾರತದ ಪರ್ಯಾಯ ದ್ವೀಪದಲ್ಲಿ ಪೂರ್ವಾಭಿಮುಖವಾಗಿ ಹರಿಯುವ ಎರಡನೇ ಅತಿದೊಡ್ಡ ನದಿಯಾಗಿದೆ. ಇದು ಸಹ್ಯಾದ್ರಿ ಬೆಟ್ಟಗಳಲ್ಲಿರುವ ಮಹಾಬಲೇಶ್ವರದಲ್ಲಿ ಹುಟ್ಟಿ ಮಹಾರಾಷ್ಟ್ರ, ಕರ್ನಾಟಕ ಮತ್ತು ಆಂಧ್ರಪ್ರದೇಶದಲ್ಲಿ ಹರಿದು ಈ ಮೂರೂ ರಾಜ್ಯಗಳನ್ನು ಶ್ರೀಮಂತಗೊಳಿಸಿ ಪೂರ್ವಕ್ಕೆ ಹರಿದು ಬಂಗಾಳ ಕೊಲ್ಲಿಯನ್ನು ಸೇರುತ್ತದೆ. ಕೊಯ್ನಾ, ಘಟಪ್ರಭಾ, ಮಲಪ್ರಭಾ, ಭೀಮಾ, ತುಂಗಭದ್ರಾ, ಮೂಸಿ, ಮುನೇರು ಇವು ಕೃಷ್ಣಾ ನದಿಯ ಉಪನದಿಗಳಾಗಿವೆ. ಇದರ ಮೂರು ಮುಖ್ಯ ಅಣೆಕಟ್ಟುಗಳೆಂದರೆ ನಾಗಾರ್ಜುನ ಸಾಗರ ಅಣೆಕಟ್ಟು, ಆಲಮಟ್ಟಿ ಅಣೆಕಟ್ಟು ಮತ್ತು ಕೊಯ್ನಾ ಅಣೆಕಟ್ಟುಗಳು. ಮುದ್ದೆಬಿಹಾಳ ತಾಲೂಕಿನ ನಾರಾಯಣಪುರ ಎಂಬಲ್ಲಿ ಇನ್ನೊಂದು ಅಣೆಕಟ್ಟನ್ನು ಕಟ್ಟಲಾಗಿದೆ. ಇವೆರಡೂ ಕೃಷ್ಣಾ ಮೇಲ್ದಂಡೆ ಯೋಜನೆಗಳಾಗಿವೆ. ಇದು ಬಂಗಾಳ ಕೊಲ್ಲಿಯನ್ನು ಸೇರುವ ಪೂರ್ವದಲ್ಲಿ ಆಂಧ್ರಪ್ರದೇಶದ ನಿಜಾಂ ಪಟ್ಟಣದ ಬಳಿ ಗೋದಾವರಿಯ ಮುಖಜ ಭೂಮಿಯಲ್ಲಿ ಸೇರಿ ನಂತರ ಬಂಗಾಳ ಕೊಲ್ಲಿಯನ್ನು ಸೇರುತ್ತದೆ. ಕೃಷ್ಣಾ ನದಿಯ ವೈಶಿಷ್ಟ್ಯವೆಂದರೆ ಇಡೀ ಭಾರತದಲ್ಲಿ ಗಂಡು ಹೆಸರನ್ನು ಧಾರಣೆ ಮಾಡಿರುವ ಕೆಲವೇ ನದಿಗಳಲ್ಲಿ ಇದು ಒಂದಾಗಿದೆ. ಕೃಷ್ಣಾ ನದಿ ವ್ಯೂಹಕ್ಕೆ ಸೇರಿರುವ ಇತರ ಮುಖ್ಯ ನದಿಗಳ ಬಗ್ಗೆ ಹೇಳುವುದಾದರೆ, ಘಟಪ್ರಭಾ ನದಿಯು ಮಹಾರಾಷ್ಟ್ರದ ಪಶ್ಚಿಮ ಘಟ್ಟದ ಅಂಬೋಳಿ ಎಂಬಲ್ಲಿ ಹುಟ್ಟಿ ಕರ್ನಾಟಕವನ್ನು ಬೆಳಗಾವಿ ಜಿಲ್ಲೆಯ ಮೂಲಕ ಪ್ರವೇಶಿಸಿ ಬಿಜಾಪುರ ಜಿಲ್ಲೆಯ ಹೆಡಲೂರು ಎಂಬಲ್ಲಿ ಕೃಷ್ಣೆಯನ್ನು ಸೇರುತ್ತದೆ. ಮಲಪ್ರಭಾ ನದಿಯು ಬೆಳಗಾವಿ ಜಿಲ್ಲೆಯ ಖಾನಾಪುರದ ಸಮೀಪ ಪಶ್ಚಿಮ ಘಟ್ಟಗಳಲ್ಲಿ ಹುಟ್ಟಿ ಕೃಷ್ಣಾ ನದಿಯನ್ನು ಕೂಡಲ ಸಂಗಮ ಎಂಬಲ್ಲಿ ಸೇರುತ್ತದೆ. ಸವದತ್ತಿಯ ಸಮೀಪ ನವಿಲುತೀರ್ಥ ಎಂಬಲ್ಲಿ ಅಣೆಕಟ್ಟನ್ನು ಕಟ್ಟಲಾಗಿದೆ. ಇದಕ್ಕೆ ಇಂದಿರಾ ಗಾಂಧಿ ಅಣೆಕಟ್ಟು ಎಂದು ಹೆಸರಿದೆ. ಇಲ್ಲಿ ಕುಡಿಯುವ ನೀರು, ನೀರಾವರಿ, ವಿದ್ಯುತ್ ಉತ್ಪಾದನೆ ಹೀಗೆ ವಿವಿಧೋದ್ದೇಶಗಳಿಗಾಗಿ ನೀರನ್ನು ಬಳಸುತ್ತಾರೆ. ಭೀಮಾ ನದಿಯು ಪಶ್ಚಿಮ ಘಟ್ಟಗಳಲ್ಲಿರುವ ಭೀಮಾಶಂಕರ ಎಂಬಲ್ಲಿ ಉಗಮಿಸಿ ಅಲ್ಲಿಂದ ಆಗ್ನೇಯ ದಿಕ್ಕಿಗೆ ಮಹಾರಾಷ್ಟ್ರ, ಕರ್ನಾಟಕಗಳ ಮೂಲಕ ಹರಿದು ಸರಿಯಾಗಿ ರಾಯಚೂರಿನಿಂದ ಉತ್ತರಕ್ಕೆ ಇಪ್ಪತ್ತಾರು ಕಿಲೋಮೀಟರ್ಗಳಷ್ಟು ದೂರದಲ್ಲಿ ಕೃಷ್ಣಾ ನದಿಯ ಎಡದಂಡೆಗಳನ್ನು ಸೇರುತ್ತದೆ. ಹೀಗೆ ಸಾಗುವ ಹಾದಿಯಲ್ಲಿ ಇದು ಮಹಾರಾಷ್ಟ್ರ ಹಾಗೂ ಕರ್ನಾಟಕದ ಎಲ್ಲೆಯನ್ನು ನಿರ್ದೇಶಿಸುತ್ತದೆ. ತುಂಗಾ, ಭದ್ರಾ, ಕೃಷ್ಣ ಈ ನದಿಯ ಪ್ರಮುಖ ಉಪನದಿಯಾಗಿದ್ದು ತುಂಗಾ ಮತ್ತು ಭದ್ರಾ ಎಂಬ ಎರಡೂ ನದಿಗಳ ಸಂಗಮವಾಗಿದೆ. ತುಂಗಾ ಮತ್ತು ಭದ್ರಾಗಳು ವರಹ ಬೆಟ್ಟಗಳ ಗಂಗಾ ಮೂಲದಲ್ಲಿ ಬೇರೆ ಬೇರೆಯಾಗಿ ಉಗಮ ಹೊಂದಿ ಬೇರೆ ಬೇರೆಯಾಗಿ ಹರಿದು ಕೂಡ್ಲಿ ಎಂಬಲ್ಲಿ ಸಂಗಮವಾಗಿ ತುಂಗಾಭದ್ರೆಯಾಗಿ ಆಂಧ್ರಪ್ರದೇಶದ the Kurnool ಜಿಲ್ಲೆಯ ಆಲಂಪುರ್ ಎಂಬಲ್ಲಿ ಕೃಷ್ಣಾ ನದಿಯನ್ನು ಸೇರುತ್ತದೆ. ತುಂಗಾ ನದಿಗೆ ಶಿವಮೊಗ್ಗೆಯಲ್ಲೂ ಭದ್ರಾ ನದಿಗೆ ಚಿಕ್ಕಮಗಳೂರಿನಲ್ಲೂ ಅಣೆಕಟ್ಟುಗಳನ್ನು ಕಟ್ಟಲಾಗಿದೆ. ಭದ್ರಾ ನದಿಯ ನೀರನ್ನು ಕಾರ್ಖಾನೆಗಳು ಹಾಗೂ ವಿದ್ಯುತ್ ಉತ್ಪಾದನೆಗಾಗಿ ಬಳಸಲಾಗುತ್ತದೆ. ವರದಾ ಮತ್ತು ವೇದಾವತಿ ನದಿಗಳು ತುಂಗಭದ್ರಾ ನದಿಯ ಮುಖ್ಯ ಉಪನದಿಗಳಾಗಿವೆ. ಪಂಪಾ ಕ್ಷೇತ್ರದಲ್ಲಿ ಆಯಕಟ್ಟಿನ ಜಾಗದಲ್ಲಿ ಹರಿಯುವುದರಿಂದ ಶ್ರೀ ವಿದ್ಯಾರಣ್ಯರಿಗೆ ಅಲ್ಲಿಯೇ ವಿಜಯನಗರ ಸಾಮ್ರಾಜ್ಯದ ಬುನಾದಿಯನ್ನು ಹಾಕಬೇಕೆನಿಸಿದ್ದು. ಹೊಸಪೇಟೆಯಲ್ಲಿ ಅಣೆಕಟ್ಟನ್ನು ಕಟ್ಟಲಾಗಿದ್ದು ಅಲ್ಲಿಯೂ ಸಹ ಸಂಗೀತ ಕಾರಂಜಿ ಇದ್ದು ನೋಡುಗರ ಕಣ್ಮನ ತಣಿಸುತ್ತಿದೆ. ಎರಡನೆಯದ್ದು ಕಾವೇರಿ ನದಿ ಕೊಳ್ಳ. ಕಾವೇರಿ ನದಿಯನ್ನು ಕನ್ನಡ ನಾಡಿನ ಜೀವನದಿಯೆಂದೇ ಕರೆಯಲಾಗಿದೆ. ಇದು ದಕ್ಷಿಣ ಭಾರತದ ಪ್ರಮುಖ ನದಿಗಳಲ್ಲೊಂದಾಗಿದ್ದು ದಕ್ಷಿಣ ಗಂಗೆಯೆಂದೇ ಕನ್ನಡಿಗರ ಮನೋಭೂಮಿಕೆಯಲ್ಲಿ ಸ್ಥಾನ ಪಡೆದುಕೊಂಡಿದೆ. ಕಾವೇರಿ ನದಿಯು ಕೊಡಗು ಜಿಲ್ಲೆಯ ಬ್ರಹ್ಮಗಿರಿ ಬೆಟ್ಟಗಳಲ್ಲಿರುವ ತಲಕಾವೇರಿ ಎಂಬಲ್ಲಿ ಹುಟ್ಟಿ ಪೂರ್ವಾಭಿಮುಖವಾಗಿ ಹರಿದು ಬಂಗಾಳ ಕೊಲ್ಲಿಯನ್ನು ಸೇರುತ್ತದೆ. ಈ ನದಿಯ ಶೇಕಡ ತೊಂಬತ್ತರಿಂದ ತೊಂಬತ್ತೈದರಷ್ಟು ನೀರಾವರಿ ಹಾಗೂ ವಿದ್ಯುತ್ ಉತ್ಪಾದನಾ ಸಾಮರ್ಥ್ಯವನ್ನು ಈಗಾಗಲೇ ಬಳಸಲಾಗಿದ್ದು ಮುಂದಿನ ದಿನಗಳಲ್ಲಿ ಬಹು ಎಚ್ಚರದಿಂದ ಜಲಬಳಕೆ ಮಾಡಬೇಕಾದ ಅನಿವಾರ್ಯತೆ ಇದೆ. ಮಳೆಯನ್ನೇ ಅವಲಂಬಿಸಿದ್ದರೂ ಕಾವೇರಿ ನದಿಯ ಮೇಲ್ದಂಡೆ ಪ್ರದೇಶವು ಬೇಸಿಗೆ ಮಳೆಯನ್ನು ನೈಋತ್ಯ ಮಾರುತಗಳಿಂದಲೂ ಹಾಗೂ ಕೆಳ ಪ್ರದೇಶವು ಈಶಾನ್ಯ ಮಾರುತಗಳಿಂದಲೂ ಪಡೆದು ನಾಡಿನ ನಿರಂತರವಾಗಿ ಹರಿಯುವ ನದಿಯಾಗಿದೆ. ಶಿವನಸಮುದ್ರ ಜಲಪಾತದಲ್ಲಿ ಧುಮ್ಮಿಕ್ಕಿ ತಮಿಳುನಾಡನ್ನು ಪ್ರವೇಶಿಸುತ್ತದೆ. ಇದರ ಉಪನದಿಗಳೆಂದರೆ ಉತ್ತರದಿಂದ ಹೇಮಾವತಿ, ಹಾರಂಗಿ, ಅರ್ಕಾವತಿ, ದಕ್ಷಿಣದಿಂದ ಲಕ್ಷ್ಮಣತೀರ್ಥ, ಕಪಿಲ, ಸುವರ್ಣತೀರ್ಥ, ಅಮರಾವತಿ ಹಾಗೂ ಭವಾನಿ ಮುಂತಾದವುಗಳು. ಕಾವೇರಿ ನದಿ ಕೊಳ್ಳವು ಶೇಕಡ ಹದಿನೆಂಟರಷ್ಟು ರಾಜ್ಯದ ಪ್ರದೇಶವನ್ನು ಅಂದರೆ ಒಂಬತ್ತು ಜಿಲ್ಲೆಗಳನ್ನು ಒಳಗೊಂಡಿದೆ. ಮೈಸೂರು, ಚಾಮರಾಜನಗರ, ಮಂಡ್ಯ ಜಿಲ್ಲೆಗಳು ಸಂಪೂರ್ಣವಾಗಿ ನದಿ ಕೊಳ್ಳ ಪ್ರದೇಶದಲ್ಲಿವೆ ಮತ್ತು ಕೊಡಗು, ಚಿಕ್ಕಮಗಳೂರು, ಹಾಸನ, ತುಮಕೂರು, ರಾಮನಗರ, ಬೆಂಗಳೂರು ಜಿಲ್ಲೆಗಳು ಭಾಗಶಃ ಈ ಕೊಳ್ಳದ ಪ್ರದೇಶದಲ್ಲಿವೆ. ಕಾವೇರಿ ನದಿಯು ತನ್ನ ಗಮ್ಯವನ್ನು ಸೇರುವ ಹಾದಿಯಲ್ಲಿ ಮೂರು ಮುಖ್ಯ ದ್ವೀಪಗಳ ನಿರ್ಮಾಣಕ್ಕೆ ಕಾರಣವಾಗುತ್ತದೆ.
ಶ್ರೀರಂಗಪಟ್ಟಣ, ಶಿವನಸಮುದ್ರ ಹಾಗೂ ತಮಿಳುನಾಡಿನ ಶ್ರೀರಂಗ ಮೊದಲಿನೆರಡು ದ್ವೀಪಗಳು ಕರ್ನಾಟಕದಲ್ಲೇ ಇವೆ. ಇದು ಶ್ರೀರಂಗಪಟ್ಟಣದ ಬಳಿ ಎರಡು ಕವಲುಗಳಾಗಿ ಹರಿದು ನಗರವನ್ನು ದ್ವೀಪವನ್ನಾಗಿ ಮಾಡಿದೆ. ಅಲ್ಲಿನ ಸಂಗಮ ಪ್ರದೇಶವು ಪ್ರವಾಸಿ ಸ್ಥಳವಾಗಿದ್ದು ಕನ್ನಡಿಗರ ಧಾರ್ಮಿಕ ಆಚರಣೆಗಳಿಗೆ ಹೇಳಿ ಮಾಡಿಸಿದ ಸ್ಥಳವಾಗಿದೆ. ಮುಂದೆ ಕನ್ನಂಬಾಡಿ ಕಟ್ಟೆಯ ಬಳಿ ಕೃಷ್ಣರಾಜಸಾಗರ ಅಣೆಕಟ್ಟನ್ನು ಕಟ್ಟಲಾಗಿ ವಿಶ್ವವಿಖ್ಯಾತ ಬೃಂದಾವನ ಉದ್ಯಾನವು ಸಂಗೀತ ಕಾರಂಜಿಯೊಂದಿಗೆ ವಿಶ್ವದ ಸುಂದರ ಪ್ರವಾಸಿ ತಾಣವೆನಿಸಿದೆ. ಇಲ್ಲಿ ನಿರ್ಮಿಸಿದ ಅಣೆಕಟ್ಟಿನಿಂದ ಮೈಸೂರು, ಮಂಡ್ಯ ಹಾಗೂ ಚಾಮರಾಜನಗರ ಜಿಲ್ಲೆಗಳು ಇಂದು ಶ್ರೀಮಂತ ಜಿಲ್ಲೆಗಳಾಗಿ ಭತ್ತ ಹಾಗೂ ಕಬ್ಬಿನ ಕಣಜಗಳಾಗಿವೆ. ಕಾವೇರಿ ನದಿಯು ಹರಿಯುವಾಗ ಜಲಪಾತವಾಗಿ ಧುಮ್ಮಿಕ್ಕುತ್ತದೆ. ಶಿವನ ಸಮುದ್ರದಲ್ಲಿ ಮತ್ತೊಮ್ಮೆ ಕವಲಾಗಿ ಎರಡು ರಮಣೀಯ ಜಲಪಾತಗಳಾಗಿ ಸುಮಾರು ನೂರು ಅಡಿ ಎತ್ತರದಿಂದ ಪಶ್ಚಿಮದಿಂದ ಗಗನಚುಕ್ಕಿಯಾಗಿಯೂ ಪೂರ್ವದಲ್ಲಿ ಭರಚುಕ್ಕಿಯಾಗಿಯೂ ಧುಮ್ಮಿಕ್ಕಿ ಹರಿಯುತ್ತದೆ. ಇವೆರಡೂ ಕವಲುಗಳು ಮೇಕೆದಾಟುವಿನ ಬಳಿ ಒಂದಾಗಿ ಕರ್ನಾಟಕ ತಮಿಳುನಾಡಿನ ಗಡಿಯನ್ನು ನಿರ್ದೇಶಿಸುತ್ತದೆ. ಕಾವೇರಿ ನದಿಯು ಇಷ್ಟು ಮಹತ್ವದ ನದಿಯಾಗಲು ಜಲ ಸಮೃದ್ಧಿಗೆ ಕಾರಣವಾದ ಅನೇಕ ಉಪನದಿಗಳು ಇವೆ. ಅವುಗಳಲ್ಲಿ ಮುಖ್ಯವಾದವೆಂದರೆ ಹೇಮಾವತಿ. ಇದು ಕಾವೇರಿ ನದಿಯ ಪ್ರಮುಖ ಉಪನದಿ ಎಂದೇ ಹೇಳಬಹುದು. ಪಶ್ಚಿಮ ಘಟ್ಟಗಳ ಜಾವಳಿ ಎಂಬಲ್ಲಿ ಹುಟ್ಟಿ ಆಗ್ನೇಯ ದಿಕ್ಕಿನಲ್ಲಿ ಕ್ರಮಿಸಿ ಹಾದಿಯಲ್ಲಿ ಅನೇಕ ತೊಂದರೆಗಳನ್ನು ಒಳಗೊಂಡು ಪೂರ್ವಾಭಿಮುಖವಾಗಿ ಹರಿದು ಉತ್ತರದಿಂದ ಬರುವ ಯಗಚಿ ನದಿಯನ್ನು ಒಂದಾಗಿಸಿಕೊಂಡು ದಕ್ಷಿಣಕ್ಕೆ ಹರಿದು ಕಾವೇರಿಯನ್ನು ಲೀನವಾಗುತ್ತದೆ. ಕಬಿನಿ ಕಾವೇರಿಯ ಎರಡನೇ ಮುಖ್ಯ ಉಪನದಿಯಾಗಿದೆ. ಇದು ಪಶ್ಚಿಮ ಘಟ್ಟಗಳಲ್ಲಿ ಹುಟ್ಟುವಾಗ ಎರಡು ತೊರೆಗಳಾಗಿ ಹುಟ್ಟಿ ನಂತರದಲ್ಲಿ ಇವೆರಡೂ ತೊರೆಗಳ ಸಂಗಮದಿಂದ ಕಬಿನಿ ನದಿಯಾಗಿ ಸುಮಾರು ಹನ್ನೆರಡು ಕಿಲೋಮೀಟರ್ಗಳು ಕೇರಳ ಮತ್ತು ಕರ್ನಾಟಕ ರಾಜ್ಯಗಳ ಗಡಿರೇಖೆಯಾಗುತ್ತದೆ. ನಂತರ ಕಾಕನಕೋಟೆಯ ಮೂಲಕ ಸಾಗಿ ನಂಜನಗೂಡಿನ ಬಳಿ ನುಗು ಎಂಬ ನದಿಯನ್ನು ಮತ್ತು ಗುಂಡಲ್ ಎಂಬ ನದಿಯನ್ನು ಸೇರಿಸಿಕೊಂಡು ಮುಂದುವರೆದು ತಿರುಮಕೂಡಲು ನರಸೀಪುರದಲ್ಲಿ ಕಾವೇರಿಯನ್ನು ಸೇರಿ ಪವಿತ್ರ ತ್ರಿವೇಣಿ ಸಂಗಮವಾಗುತ್ತದೆ. ಕಾವೇರಿ, ಕಬಿನಿ ನದಿಗಳ ಜೊತೆಗೆ ಗುಪ್ತಗಾಮಿನಿಯಾಗಿ ಹರಿಯುವ ಸ್ಫಟಿಕ ಎಂಬ ನದಿಯೂ ಸೇರುತ್ತದೆ ಎಂಬ ಪ್ರತೀತಿಯೂ ಇದೆ. ಇಲ್ಲಿ ಪ್ರತಿ ಹನ್ನೆರಡು ವರ್ಷಗಳಿಗೊಮ್ಮೆ ದಕ್ಷಿಣ ಭಾರತದ ಪ್ರಸಿದ್ಧ ಕುಂಭಮೇಳ ನಡೆಯುತ್ತದೆ. ಕಾವೇರಿಯ ಒಡಲನ್ನು ತುಂಬುವ ಮತ್ತೊಂದು ನದಿ ಅರ್ಕಾವತಿ. ಇದು ನಂದಿದುರ್ಗ ಬೆಟ್ಟಗಳಲ್ಲಿ ಹುಟ್ಟುತ್ತದೆ. ಈ ನದಿಯಿಂದ ನಿರ್ಮಿತವಾದ ಚಾಮರಾಜಸಾಗರ ಜಲಾಶಯವು ಬೆಂಗಳೂರಿನ ಕೆಲವು ಭಾಗಗಳಿಗೆ ನೀರನ್ನು ಒದಗಿಸುವ ಸೆಲೆಯಾಗಿದೆ. ತುಮಕೂರು ಜಿಲ್ಲೆಯ ತಿಪಟೂರು ತಾಲೂಕಿನಲ್ಲಿ ಹುಟ್ಟುವ ಶಿಂಷಾ ನದಿಯು ಕಾವೇರಿಯನ್ನು ಸೇರುವ ಮೊದಲು ತೊಂಬತ್ನಾಲ್ಕು ಮೀಟರುಗಳಿಂದ ಧುಮ್ಮಿಕ್ಕಿ ರಮಣೀಯವಾದ ಶಿಂಷಾ ಜಲಪಾತವಾಗಿ ಕಣ್ಮನಗಳನ್ನು ತಣಿಸುತ್ತದೆ. ಪಾಲಾರ್ ಮತ್ತು ಪೆನ್ನಾರ್ ನದಿ ಕೊಳ್ಳ. ಈ ನದಿ ವ್ಯವಸ್ಥೆಯಲ್ಲಿ ಪೆನ್ನಾರ್ ಇದನ್ನು ಉತ್ತರ ಪಿನಾಕಿನಿ ಎಂತಲೂ ಕರೆಯುವುದುಂಟು. ದಕ್ಷಿಣ ಪಿನಾಕಿನಿ ಹಾಗೂ ಪಾಲಾರ್ ನದಿಗಳಿದ್ದು ಈ ಎಲ್ಲಾ ನದಿಗಳು ನಂದಿದುರ್ಗ ಬೆಟ್ಟಗಳಲ್ಲಿ ಹುಟ್ಟಿ ಬಂಗಾಳ ಕೊಲ್ಲಿಯನ್ನು ಸೇರುತ್ತವೆ. ಇದು ತುಮಕೂರು, ಚಿಕ್ಕಬಳ್ಳಾಪುರ, ಬೆಂಗಳೂರು, ರಾಮನಗರ, ಕೋಲಾರ ಜಿಲ್ಲೆಗಳನ್ನು ಒಳಗೊಂಡಿದೆ. ಪೆನ್ನಾರ್ ನದಿಯು ಭಾರತ ಭೂಶಿರದಲ್ಲಿ ಹರಿಯುವ ನಾಲ್ಕನೇ ದೊಡ್ಡ ನದಿಯಾಗಿದೆ. ಇದು ತುಮಕೂರು ಜಿಲ್ಲೆಯಲ್ಲಿ ಜಲಮಂಗಲಿ ಎಂಬ ಉಪನದಿಯನ್ನು, ಚಿಕ್ಕಬಳ್ಳಾಪುರ ಜಿಲ್ಲೆಯಲ್ಲಿ ಚಿತ್ರಾವತಿ ಮತ್ತು ಪಾಪಾಗ್ನಿ ಎಂಬ ಉಪನದಿಗಳನ್ನು ಹೊಂದಿದೆ. ದಕ್ಷಿಣ ಪಿನಾಕಿನಿ ನದಿಯು ಕೋಲಾರ ಜಿಲ್ಲೆಯ ಹರವೇಶೆಟ್ಟಿ ಹಳ್ಳಿಯ ಸಮೀಪ ಉಗಮಿಸಿ ಕರ್ನಾಟಕ, ತಮಿಳುನಾಡು ಮತ್ತು ಕೇಂದ್ರಾಡಳಿತ ಪ್ರದೇಶವಾದ ಪಾಂಡಿಚೇರಿಗಳಲ್ಲಿ ಹರಿಯುತ್ತದೆ. ಹೀಗೆ ಕೋಲಾರ ಮತ್ತು ಬೆಂಗಳೂರು ಜಿಲ್ಲೆಗಳಲ್ಲಿ ಹರಿದು ತಮಿಳುನಾಡನ್ನು ಪ್ರವೇಶಿಸಿ ಅಲ್ಲಿ ಪೊನ್ನಿಯಾರ್ ಎಂದು ಮರುನಾಮಕರಣಗೊಂಡ ಕುಡ್ಡಲೂರು ಬಳಿ ಬಂಗಾಳ ಕೊಲ್ಲಿಯನ್ನು ಸೇರುತ್ತದೆ. ಪಾಲಾರ್ ನದಿಯು ಕೋಲಾರ ಜಿಲ್ಲೆಯ ತಲಗವರ ಎಂಬ ಗ್ರಾಮದ ಬಳಿ ಹುಟ್ಟಿ ಕರ್ನಾಟಕ, ಆಂಧ್ರಪ್ರದೇಶ ಮತ್ತು ತಮಿಳುನಾಡು ರಾಜ್ಯಗಳಲ್ಲಿ ಹರಿಯುತ್ತದೆ. ಪಶ್ಚಿಮಾಭಿಮುಖವಾಗಿ ಹರಿಯುವ ನದಿಗಳು ಕಾಳಿ, ಶರಾವತಿ, ನೇತ್ರಾವತಿ, ಬೇಡ್ತಿ, ಅಘನಾಶಿನಿ, ಮಹದಾಯಿ ನದಿಗಳು ಪಶ್ಚಿಮ ವಾಹಿನಿಗಳಾಗಿವೆ. ಈ ನದಿಗಳು ಪಶ್ಚಿಮ ಘಟ್ಟಗಳಲ್ಲಿ ಹುಟ್ಟಿ ಉತ್ತರ ಕನ್ನಡ, ಉಡುಪಿ, ದಕ್ಷಿಣ ಕನ್ನಡ ಜಿಲ್ಲೆಗಳ ಮೂಲಕ ಹರಿದು ಅರಬ್ಬಿ ಸಮುದ್ರವನ್ನು ಸೇರುತ್ತವೆ. ಈ ನದಿಗಳ ಒಂದು ಸಣ್ಣ ಹರಿವು ಧಾರವಾಡ, ಶಿವಮೊಗ್ಗ, ಚಿಕ್ಕಮಗಳೂರು, ಬೆಳಗಾಂ ಮತ್ತು ಕೊಡಗು ಜಿಲ್ಲೆಗಳಲ್ಲಿಯೂ ಇರುವುದುಂಟು. ಈ ನದಿ ವ್ಯೂಹವು ನೈಋತ್ಯ ಮಾರುತಗಳಿಂದ ಮಳೆ ಪಡೆದು ಜೂನ್ ಮತ್ತು ಆಗಸ್ಟ್ ತಿಂಗಳುಗಳಲ್ಲಿ ನಿಗದಿತ ಮಳೆಯನ್ನು ಪಡೆಯುತ್ತವೆ. ಇವು ಸಮಾನಾಂತರ ನದಿ ವ್ಯೂಹ ವ್ಯವಸ್ಥೆಗೆ ಉದಾಹರಣೆಯಾಗಿವೆ. ಇವುಗಳಲ್ಲಿ ಕಾಳಿ ನದಿಯು ಕರ್ನಾಟಕದ ಅತ್ಯಂತ ಉತ್ತರಕ್ಕಿದ್ದು ನೇತ್ರಾವತಿಯು ದಕ್ಷಿಣಕ್ಕಿದೆ. ಪಶ್ಚಿಮಾಭಿಮುಖವಾಗಿ ಹರಿಯುವ ನದಿಗಳಲ್ಲಿ ಮುಖ್ಯವಾದದ್ದು ನೇತ್ರಾವತಿ. ಇದು ದಕ್ಷಿಣ ಕನ್ನಡ ಜಿಲ್ಲೆಯ ಬಲ್ಲಾಳರಾಯನದುರ್ಗ ಎಂಬಲ್ಲಿ ಹುಟ್ಟುತ್ತದೆ. ನೇತ್ರಾವತಿಯ ಜಲಸಂಪತ್ತನ್ನು ಹೆಚ್ಚಿಸುವ ಉಪನದಿಗಳಾಗಿ ನೆರಿಯಹೊಳೆ, ಕುಮಾರಧಾರ, ಬೆಳ್ತಂಗಡಿ ಹೊಳೆ, ಶಿಶಿಲ ಹೊಳೆಗಳು ನೇತ್ರಾವತಿಯನ್ನು ಸೇರುತ್ತವೆ. ಇತ್ತೀಚೆಗೆ ಈ ನದಿಯ ನೀರನ್ನು ಪೂರ್ವಕ್ಕೆ ಹರಿಸುವ ಯೋಜನೆಯನ್ನು ಸಿದ್ಧಪಡಿಸಲಾಗುತ್ತಿದೆ. ತನ್ನ ಹೆಸರಿನಲ್ಲಿಯೇ ಶಕ್ತಿ ಸಂಚಯವನ್ನು ಹೊಂದಿರುವ ಕಾಳಿ ನದಿಯು ಉತ್ತರ ಕನ್ನಡ ಜಿಲ್ಲೆಯ ಪಶ್ಚಿಮ ಘಟ್ಟದ ಬಳಿ ಇರುವ ಬಿಡಿ ಎಂಬ ಗ್ರಾಮದ ಬಳಿ ಹುಟ್ಟಿ ಕಾರವಾರವನ್ನು ಅರಬ್ಬಿ ಸಮುದ್ರವನ್ನು ಸೇರುತ್ತದೆ. ಇದು ಕಪ್ಪು ಬಂಡೆಗಳ ಮೇಲೆ ಹರಿದು ಕಪ್ಪಾಗಿ ಕಾಣುವುದರಿಂದ ಇದಕ್ಕೆ ಕಾಳಿ ಎಂಬ ಹೆಸರು ಬಂದಿರಲೂಬಹುದು. ಕಾಳಿ ನದಿಯು ಅನೇಕ ಉಪನದಿಗಳನ್ನು ಹೊಂದಿದ್ದು ಪಂಡರಿ, ತಟ್ಟಿಹಳ್ಳ ಮತ್ತು ವಾಕಿ ಹೆಸರಿಸಬಹುದಾಗಿದೆ. ಈ ನದಿಯು ಇಕ್ಕಟ್ಟಾದ ಕಣಿವೆಗಳಲ್ಲಿ ಹರಿಯುವುದರಿಂದ ನೀರಾವರಿಗೆ ಅಷ್ಟು ಉಪಯುಕ್ತವಾಗಿಲ್ಲ. ಕಾಳಿ ಮತ್ತು ಇದರ ಉಪನದಿಗಳಲ್ಲಿ ಜಲವಿದ್ಯುತ್ ಉತ್ಪಾದನಾ ಕೇಂದ್ರಗಳನ್ನು ಸ್ಥಾಪಿಸಲಾಗಿದೆ. ಶರಾವತಿ ಶಿವಮೊಗ್ಗ ಜಿಲ್ಲೆಯ ತೀರ್ಥಹಳ್ಳಿಯ ಬಳಿ ಪಶ್ಚಿಮ ಘಟ್ಟಗಳ ಅಂಬುತೀರ್ಥದಲ್ಲಿ ಉಗಮ ಹೊಂದಿ ನೂರ ಇಪ್ಪತ್ತೆಂಟು ಕಿಲೋಮೀಟರ್ ಸಾಗಿ ಗೇರುಸೊಪ್ಪೆಯ ಬಳಿ ಇನ್ನೂರ ಐವತ್ನಾಲ್ಕು ಮೀಟರ್ಗಳ ಎತ್ತರದಿಂದ ಧುಮುಕಿ ಕನ್ನಡಿಗರ ಹೆಮ್ಮೆಯ ವಿಶ್ವವಿಖ್ಯಾತ ಜೋಗ ಜಲಪಾತವಾಗಿದೆ. ಶರಾವತಿಯ ಉಡಿಯಲ್ಲಿರುವ ಲಿಂಗನಮಕ್ಕಿ ಜಲಾಶಯ ಮತ್ತು ಜಲವಿದ್ಯುತ್ ಉತ್ಪಾದನಾ ಕೇಂದ್ರವು ಕರ್ನಾಟಕಕ್ಕೆ ಶರಾವತಿಯ ಕೊಡುಗೆಗಳಾಗಿವೆ. ಇದು ಉತ್ತರ ಕನ್ನಡದ ಹೊನ್ನಾವರದಲ್ಲಿ ಅರಬ್ಬಿ ಸಮುದ್ರವನ್ನು ಸೇರಿ ತನ್ನ ಪಯಣವನ್ನು ಮುಗಿಸುತ್ತದೆ. ಬೇಡ್ತಿ ನದಿ ಇದಕ್ಕೆ ಗಂಗಾವಳಿ ಎಂದು ಹೆಸರಿದೆ. ಧಾರವಾಡ ಹುಬ್ಬಳ್ಳಿ ಸಮೀಪದ ಬೆಟ್ಟದಲ್ಲಿ ಹುಟ್ಟಿ ಸಾಗಿ ಮಾಗೋಡಿನ ಬಳಿ ನೂರ ಮೂವತ್ತೇಳು ಮೀಟರ್ನಿಂದ ಧುಮ್ಮಿಕ್ಕಿ ಪ್ರಸಿದ್ಧ ಮಾಗೋಡು ಜಲಪಾತವನ್ನು ನಿರ್ಮಿಸುತ್ತದೆ. ಮಹಾದಾಯಿ ಮಾಂಡೋವಿ ಎಂಬ ಸುಂದರ ಹೆಸರಿನೊಂದಿಗೆ ಬೆಳಗಾಂ ಜಿಲ್ಲೆಯ ಖಾನಾಪುರ ತಾಲೂಕಿನ ದಿಗಾವ್ ಗ್ರಾಮದ ಬಳಿ ಉಗಮ ಹೊಂದುವ ಮಹಾದಾಯಿ ನದಿಯು ಕರ್ನಾಟಕ ಮತ್ತು ಗೋವಾ ರಾಜ್ಯಗಳಲ್ಲಿ ಹರಿಯುತ್ತದೆ. ಈ ನದಿ ಕೊಳ್ಳದಲ್ಲಿ ಹುಟ್ಟುವ ಎರಡು ಸಣ್ಣ ತೊರೆಗಳು ಕಳಸ ಮತ್ತು ಬಂಡೂರಿ. ಇವು ಖಾನಾಪುರ ತಾಲೂಕಿನಲ್ಲಿ ಹರಿಯುತ್ತವೆ. ಕರ್ನಾಟಕವು ಕಳಸ ಬಂಡೂರಿ ತೊರೆಗಳನ್ನು ಮಲಪ್ರಭಾ ನದಿಯೆಡೆಗೆ ತಿರುಗಿಸಿ ಉತ್ತರ ಕರ್ನಾಟಕದ ಜಿಲ್ಲೆಗಳಿಗೆ ಕುಡಿಯುವ ನೀರನ್ನು ಒದಗಿಸಲು ನಿರ್ಧರಿಸಿದೆ. ಇದು ಕಳಸ ಬಂಡೂರಿ ಯೋಜನೆಯೆಂದೇ ಹೆಸರಾಗಿದೆ. ಆದರೆ ಈ ಯೋಜನೆಗೆ ಗೋವಾ ಸರ್ಕಾರದ ಆಕ್ಷೇಪವಿದೆ. ಪಾಪಗಳನ್ನು ತೊಳೆಯುವವಳು ಎಂಬ ಶಾಬ್ದಿಕ ಅರ್ಥವನ್ನು ಹೊಂದಿರುವ ಅಘನಾಶಿನಿ ನದಿಯು ಉತ್ತರ ಕನ್ನಡ ಜಿಲ್ಲೆಯ ಸಿರಸಿ ತಾಲೂಕಿನಲ್ಲಿ ಹುಟ್ಟಿ ಅರಬ್ಬಿ ಸಮುದ್ರವನ್ನು ಸೇರುವ ಮುನ್ನ ಸಿದ್ದಾಪುರದಿಂದ ಹತ್ತೊಂಬತ್ತು ಕಿಲೋಮೀಟರ್ ದೂರದಲ್ಲಿ ಪ್ರಸಿದ್ಧ ಉಂಚಳ್ಳಿ ಜಲಪಾತವನ್ನು ನಿರ್ಮಿಸುತ್ತದೆ. ಶಿವಗಂಗೆ ಮತ್ತು ಇಳಿಮನೆ ಅಘನಾಶಿನಿಯ ಪಾತ್ರದಲ್ಲಿ ಬರುವ ಇನ್ನೆರಡು ಜಲಪಾತಗಳಾಗಿವೆ. ಹಾಲಾಡಿ ಎಂದೇ ಹೆಸರಾಗಿರುವ ವರಾಹಿ ನದಿಯು ಶಿವಮೊಗ್ಗ ಜಿಲ್ಲೆಯ ಹೊಸನಗರ ತಾಲೂಕಿನ ಕವಲೇದುರ್ಗದ ಬಳಿ ಹುಟ್ಟಿ ಹತ್ತಿರದಲ್ಲಿಯೇ ಸುಮಾರು ನಾನೂರ ಐವತ್ತೇಳು ಮೀಟರ್ಗಳಿಂದ ಕುಂಚಿಕಲ್ ಜಲಪಾತವಾಗಿ ಧುಮುಕಿ ಜಲವಿದ್ಯುತ್ ಉತ್ಪಾದನೆಗೆ ಸಹಕಾರಿಯಾಗಿದೆ. ದಕ್ಷಿಣ ಕನ್ನಡ ಜಿಲ್ಲೆಯ ಕುಂದಾಪುರದ ಬಳಿ ಅರಬ್ಬಿ ಸಮುದ್ರವನ್ನು ಸೇರುತ್ತದೆ. ಚಕ್ರ ಮತ್ತು ಕಾರಪೊಳೆ ಕುಬ್ಜಾ ನದಿಗಳನ್ನು ಸಹ ಹೆಸರಿಸಬಹುದು. ಕುಬ್ಜಾ ನದಿಯು ಕೇವಲ ಉಗಮಸ್ಥಾನದಿಂದ ಐದು ಕಿಲೋಮೀಟರ್ ಹರಿದು ಅರಬ್ಬಿ ಸಮುದ್ರವನ್ನು ಸೇರುತ್ತದೆ. ಹೀಗೆ ಕರ್ನಾಟಕದಲ್ಲಿ ಹರಿಯುವ ನದಿಗಳು ಇಲ್ಲಿನ ಪ್ರಾಕೃತಿಕ, ಸಾಮಾಜಿಕ ಮತ್ತು ಸಾಂಸ್ಕೃತಿಕ ಹಿರಿಮೆಗೆ ಕಾರಣೀಭೂತವಾಗಿವೆ. ಪರಿಸರ ಮಾಲಿನ್ಯ ಎಂಬುದು ನಮ್ಮ ನದಿ ಸಂಕುಲಕ್ಕೆ ಸವಾಲಾಗಿದ್ದು, ಮಾಲಿನ್ಯದಿಂದ ಅವುಗಳನ್ನು ಕಾಪಾಡುವ ಜವಾಬ್ದಾರಿ ನಮ್ಮ ಮೇಲಿದೆ. ಕನ್ನಡಿಗೆ ಶ್ರೀಮಂತಿಕೆಗೆ ಮುಕುಟಪ್ರಾಯವಾಗಿರುವ ನಮ್ಮ ನದಿಗಳನ್ನು ನಾವು ಕಾಪಾಡಬೇಕಾಗಿದೆ.
ಇದುವರೆಗೂ ಸಿರಿಗನ್ನಡಂ ಗೆಲ್ಗೆ ಕನ್ನಡ ನಾಡು ನುಡಿ ಹಾಗೂ ಸಾಂಸ್ಕೃತಿಕ ಹೆಮ್ಮೆ ಕುರಿತ ವಿಶೇಷ ಕಾರ್ಯಕ್ರಮ ಸರಣಿಯಲ್ಲಿ ಕನ್ನಡ ನಾಡಿನ ನದಿಗಳ ಬಗ್ಗೆ ಮಾತನಾಡಿದವರು ಎವಿ ರಶ್ಮಿ.